Hello everyone, welcome to SaviAnuvlogs and creations. ನಾನು ಈ ಹಿಂದಿನ ವಿಡಿಯೋದಾಗ ಈ ಮಂಟಪ ಯಾವ ರೀತಿ ರೆಡಿ ಮಾಡಿದ್ದೆ ಮತ್ತು ಗಣಪನ ತೊಗೊಂಬಂದಿದ್ದು ಮತ್ತು ನಾವು ಗೌರಿ ಪೂಜೆನ ಮಾಡಿದ್ದನ್ನ ಶೇರ್ ಮಾಡಿದ್ದೆ ರೀ. ಈ ಲಾಗಲ್ಲಿ ನಾನು ನಮ್ಮ ಮನೆ ಗಣಪತಿ ಪೂಜೆನ ಯಾವ ರೀತಿ ಮಾಡಿದ್ವಿ ಮತ್ತು ನಮ್ಮ ಮನೆ ಗಣಪತಿ ಪೂಜೆನ ಮುಗಿಸಿ ನಾವು ಛಬ್ಬಿ ಗಣೇಶನ ನೋಡೋಕೆ ಹೋಗಿದ್ವಿ ರೀ. ಆ ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ರೀ. ಇದು Ganesh chaturthi ಯ ದಿನದ ಪೂಜೆ ಲಾಗ್ ರೀ. ಮತ್ತು ಇದು ನಾವು ಬೆಳಗ್ಗೆನೆ ಮನೆ ಕ್ಲೀನ್ ಮಾಡಿಬಿಟ್ಟು ರಂಗೋಲಿನ ಹಾಕಿ ಪೂಜೆನ ಮಾಡಿದ್ವಿ ರೀ.
ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ, ಗೌರಿ ತನಯ ಗಣಪಗೆ, ಗೌರಿ ತನಯ ಗಣಪಗೆ, ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ.
ಅಡ್ಡ ಬರ್ಬೇಕು ನೋಡು. ಈ ಕಡೆ ಸೈಡ್ ಇಲ್ಲಿ ಬಾ, ಒಂದೊಂದು ಅಷ್ಟು ಇಡಬಾರ್ದು, ಒಂದೊಂದೊಂದು.
ವಿಘ್ನ ನಿವಾರಕ ಸುರ ಸಂಹಾರಕ ಗಜಮುಖ ಗಣಪತಿಯು, ಶ್ರೀ ಗಜಮುಖ ಗಣಪತಿಯು, ವಿದ್ಯಾ ಬುದ್ಧಿಯ ಕೊಡುವ, ವಿದ್ಯಾ ಬುದ್ಧಿಯ ಕೊಡುವ ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ.
ನೀ ಚಂದಾಗಿ ಎಡ ಕೈ ಬಿಡಬಾರ್ದು, ನಾವು ಹಿಡ್ದಿದ್ವಿ. ಅದು ಮುಗುದಿಂದ ಇಡ. ಹಾಂ, ಅದು ಮುಗುದಿಂದ.
ಮೂಷಿಕ ವಾಹನ ಮೋದಕ ಪ್ರಿಯನು, ಪಾರ್ವತಿ ಪ್ರಿಯ ಸುತನು, ಶ್ರೀ ಪಾರ್ವತಿ ಪ್ರಿಯ ಸುತನು, ಚಂದ್ರಗೆ ಶಾಪವನಿತ್ತ, ಚಂದ್ರಗೆ ಶಾಪವನಿತ್ತ ಚೌತಿ ಗಣಪತಿಗೆ ಮಂಗಳಾರತಿ ಬೆಳಗೋಣ. ನಾಟ್ಯ ಕಲಾವಿದ ವಿಘ್ನ ವಿನಾಶಕ ಮುಕ್ತಿ ಪ್ರದಾಯಕನು, ಸ್ವಾಮಿ ಮುಕ್ತಿ ಪ್ರದಾಯಕನು, ಬೇಡಿದ ವರವ ಕೊಡುವ, ಬೇಡಿದ ವರವ.
ನಾವು ಈ ರೀತಿ ಮಂಗಳಾರತಿನ ಮುಗಿಸಿ ಮತ್ತು ನಾವು ಇಲ್ಲಿ ಆರತಿನ ಮಾಡಿದ್ವಿ ರೀ ದೇವರಿಗೆ. ಆಮೇಲೆ ನಾವು ಊಟ ಮಾಡಿಕೊಂಡು ಛಬ್ಬಿ ಗಣೇಶಿಗೆ ಹೋದ್ವಿ ರೀ. ನಾವು 2:30ಗೆ ಬಿಟ್ಟಿದ್ವಿ ರೀ ಮನಿನ. ಅಲ್ಲಿ ರೀಚ್ ಆಗಕ್ಕೆ 3:45 ಆಗಿತ್ತು ರೀ. ಮತ್ತು ಇಲ್ಲಿ ಊರ ಹೊರಗನ ನಾವು ಕಾರ್ ಪಾರ್ಕಿಂಗ್ನ ಮಾಡಬೇಕಾಗಿತ್ತು ರೀ. ಊರೊಳಗೆ ಗಾಡಿನ ಅಲೋ ಮಾಡಲ್ಲ ರೀ, ಅದು ಫುಲ್ ರಶ್ ಇರುತ್ತೆ ರೀ ಛಬ್ಬಿ ಗಣೇಶ. ಇಲ್ಲಿ ಫುಲ್ ಒಂದು ಜಾತ್ರೆ ಥರನ ಇರುತ್ತೆ ರೀ ಅವತ್ತು. ಇಲ್ಲಿ ಗಣಪತಿ ಇಡೋ ದಿನ ಹಿಡಿದು 3 ದಿನ ಈ ಗಣಪತಿನ ಅಲ್ಲಿ ಪೂಜೆನ ಮಾಡ್ತಾರ್ರಿ. ಒಂದನೇ ದಿನ, ಎರಡನೇ ದಿನ ಮತ್ತು ಮೂರನೇ ದಿನ 24 ತಾಸು ಇಲ್ಲಿ ದರ್ಶನಕ್ಕೆ ಅಲೋ ಇರುತ್ತೆ ರೀ. ಇದು ಇಲ್ಲಿ ಬ್ರಾಹ್ಮಣರ ಮನೆಯಲ್ಲಿ ಈ ದೇವ್ರನ್ನ ಪೂಜೆನ ಮಾಡ್ತಾರ್ರಿ. ನಾವು ಹೋಗೋ ಅಷ್ಟರಲ್ಲಿ ದೇವ್ರ ಪೂಜೆ ಮಾಡಿಸಿ ಅವರು ಮೆರವಣಿಗೆನ ಮಾಡ್ಕೊಂಡು ಬಂದರು ರೀ. ಈ ಗಣಪತಿಗೆ ಏನೇ ಬೇಡ್ಕೊಂಡ್ರು ಅದು ಈಡೇರುತ್ತೆ ರೀ. ಹಾಗಾಗಿ ಇಲ್ಲಿ ಲಕ್ಷಾಂತರ ಭಕ್ತರು ಪ್ರತಿ ವರ್ಷವೂ ಬರ್ತಾರೆ ರೀ. ಇಲ್ಲಿ ಪ್ರಸಾದನೂ ಇರುತ್ತೆ ರೀ. ಬರ್ರಿ, ಅವ್ರ ಮೆರವಣಿಗೆ ಯಾವ ರೀತಿ ತೊಗೊಂಬರ್ತಾರೆ ನೋಡೋಣ್ರಿ. ಇವರು ಪೂಜೆ ಮಾಡುವಂಥ ಗಣಪತಿ ಕೆಂಪು ಬಣ್ಣದ್ದೇ ಆಗಿರುತ್ತೆ ರೀ. ಮತ್ತು ಆ ಗಣಪತಿಯ ಪಂಚೆ ಹಸಿರು ಬಣ್ಣದ್ದಾಗಿರುತ್ತೆ ರೀ. ಯಾಕಂತ ನಾ ಮುಂದೆ ಹೇಳ್ತೇನೆ ರೀ. ಈ ರೀತಿ ಪ್ರತಿ ವರ್ಷವೂ ಮೆರವಣಿಗೆ ಮಾಡ್ಕೊಂಡು ತೊಗೊಂಡು ಬಂದು ಗಣಪತಿಗೆ ಪೂಜೆ ಮಾಡ್ತಾರೆ ರೀ ಅವರು. ಇಲ್ಲಿ ಫಸ್ಟು ಜಾಯಿಂಟ್ ಫ್ಯಾಮ್ಲಿ ಇದ್ದಾಗ ಒಂದೇ ಮನೆಯಲ್ಲಿ ಗಣಪತಿನ ಪೂಜೆ ಮಾಡ್ತಿದ್ರಂತ್ರಿ. ಈಗ ಅವ್ರ ಅಣ್ಣ ತಮ್ಮಂದಿರು ಬೇರೆ ಆಗಿಂದ 8 ಮನೆಯಲ್ಲಿ ಈ ರೀತಿ ಗಣಪತಿನ ತೊಗೊಂಡು ಬಂದು ಅವ್ರ ಅಣ್ಣ ತಮ್ಮರೆಲ್ಲರೂ ಪೂಜೆನ ಮಾಡ್ತಾರೆ ರೀ. ನಾವು ಬಂದಾಗ ಕ್ಯೂ ಭಾಳ ಇತ್ತು ರೀ. ನಾವು ಅಲ್ಲೇ ಪಾಳ್ಯಕ್ಕೆ ಹಚ್ಚಿದ್ವಿ ದರ್ಶನಕ್ಕಂತ. ಈ ಛಬ್ಬಿ ಗ್ರಾಮ ರೀ ಹುಬ್ಬಳ್ಳಿಯಿಂದ 20 ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿ ಪೂನಾ ಬೆಂಗಳೂರು ರಸ್ತೆಯಿಂದ ಒಳಗಡೆ 2 ಕಿಲೋಮೀಟರ್ ದೂರದಾಗ ಐತ್ರಿ ಈ ಛಬ್ಬಿ ಗ್ರಾಮ. ಈ ಗಣಪತಿನ ಬ್ರಾಹ್ಮಣ ಮನೆತನದ ಶಾನ್ಭೋಗರಾದ ಕುಲಕರ್ಣಿ ತಮ್ಮಪ್ಪನವ್ರ ಮನೆತನದಾಗ ಈಗಲೂ ಈ ಪೂಜೆನ ಮಾಡ್ತಾರ್ರಿ. ಇಲ್ಲಿಗೆ ಶ್ರೀ ಕೃಷ್ಣೇಂದ್ರ ಸ್ವಾಮಿಗಳು 1821ರಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ಶ್ರೀ ಗುರುದತ್ತ ದೇವಸ್ಥಾನಕ್ಕೆ ಬಂದು ನೆಲೆಸಿರ್ತಾರ್ರಿ. ಇವರು 1827ರಲ್ಲಿ ಒಂದು ದಿನ ಅಪ್ಪಣ್ಣ ಭಟ್ಟರ ಜೊತೆ ಸೇರಿರಿ ಕಲಘಟಗಿ ತಾಲೂಕಿನ ನಾಗನೂರು ಗ್ರಾಮದಿಂದ ಪಾದಯಾತ್ರೆನ ಮಾಡ್ತಾರ್ರಿ ಹುಬ್ಬಳ್ಳಿಗೆ. ಆಗ ಕೃಷ್ಣೇಂದ್ರ ಗುರುಗಳು ಈ ದಾರಿ ಮಧ್ಯದಲ್ಲಿರುವ ಛಬ್ಬಿ ಗ್ರಾಮದಲ್ಲಿ ಈ ತಮ್ಮಪ್ಪನವರ ಮನೆಗೆ ಬಂದಿರ್ತಾರ್ರಿ. ಆಗ ಅವರು ಇವರ ಕಷ್ಟಗಳನ್ನು ಅದೆಲ್ಲ ಕೇಳಿಬಿಟ್ಟು ಅವರಿಗೆ ಈ ಪ್ರತಿ ವರ್ಷ ganesha chaturthi ದಿನದಂದು ಕೆಂಪು ಗಣಪತಿನ ಪೂಜೆ ಮಾಡ್ತಾ ಬನ್ನಿ ಅಂತ ಹೇಳಿರ್ತಾರ್ರಿ.
ಇವರು ಫಸ್ಟು ಮನೆಯಲ್ಲೇ ಅವ್ರು ಮಾತ್ರ ಪೂಜೆನ ಮಾಡ್ತಿರ್ತಾರೆ ರೀ. ಆಮೇಲೆ ಅದು ಜನರಿಂದ ಜನರಿಗೆ ಬೆಳೆದು ಇವಾಗ ಲಕ್ಷಾಂತರ ಭಕ್ತರು ಇಲ್ಲಿಗೆ ಬರೋ ರೀತಿ ಆಗಿದೆ ರೀ. ಇಲ್ಲಿ ಛಬ್ಬಿ ಗಣಪತಿನ ಅಡಿಕೆ ಬೆಟ್ಟದ ರೂಪದಲ್ಲಿ ಪೂಜೆನ ಮಾಡ್ತಾರ್ರಿ ಭಕ್ತರು. ಆ ಅಡಿಕೆ ಬೆಟ್ಟ ಅಲ್ಲೇ ಮಾರಕ್ಕೆ ಸಿಗ್ತಾವ್ರಿ. ಅವ್ನ ತೊಗೊಂಡ್ಬಿಟ್ರಿ ಅಲ್ಲೇ ಸಂಕಲ್ಪ ಪೂಜೆನ ಇವರು ಮಾಡಿಕೊಡ್ತಾರ್ರಿ. ಆ ಪೂಜೆ ಮಾಡುವಾಗ ನಮ್ಮ ಮನಸ್ಸಲ್ಲಿ ಏನು ಬೇಡ್ಕೋಬೇಕಂತಿರುತ್ತೆ ರೀ, ಅದನ್ನು ನಾವು ಬೇಡ್ಕೋಬೇಕ್ರಿ. ಆಮೇಲೆ ಆ ಅಡಿಕೆ ಬೆಟ್ಟನ ನಾವು ಮನೆಗೆ ತಂದು ಜಗಲಿ ಮೇಲಿಟ್ಟು ಪೂಜೆನ ಮಾಡ್ತಾ ಬರ್ಬೇಕ್ರಿ ದಿನಾಲು. ನಮ್ಮ ಬೇಡಿಕೆ ಈಡೇರಿಂದ ಈ ಅಡಿಕೆ ಬೆಟ್ಟನ ನಾವು ನದಿಯಲ್ಲಿ ಅಥವಾ ಬಾವಿಯೊಳಗೆ ವಿಸರ್ಜನೆ ಮಾಡಬೇಕ್ರಿ. ಈ ವರ್ಷ ಭಾಳ ರಶ್ ಇತ್ತು ಅಲ್ಲಿ, ಹಾಗಾಗಿ ನಾವು ನಾಲ್ಕು ಮನೆ ದೇವ್ರನ್ನ ನೋಡೋಕೆ ಸಾಧ್ಯ ಆಯ್ತು ರೀ. 7:30 ಆಗಿಬಿಟ್ಟಿತ್ತು ಆಲ್ರೆಡಿ. ಮತ್ತು ಮನೆಗೆ ಹೋಗೋಕೆ ಲೇಟ್ ಆಗುತ್ತೆ ಅಂತೇಳಿ ಮತ್ತು ನಾವು ಪ್ರಸಾದ ತೊಗೊಂಡು ಬಂದ್ವಿ ರೀ. ಇಲ್ಲಿ ಪ್ರಸಾದಕ್ಕೆ ಪಲಾವು ಮತ್ತು ಶೀರಾ ಮಾಡಿಸಿದ್ರು ರೀ. ಭಾಳ ಟೇಸ್ಟ್ ಆಗಿತ್ತು ರೀ ಪ್ರಸಾದ. ಇಲ್ಲಿ ಲಕ್ಷಾಂತರ ಭಕ್ತರು ಬರೋದ್ರಿಂದ ಇವರು ಇಲ್ಲಿ ಇಷ್ಟಿಷ್ಟು ದೊಡ್ಡ ದೊಡ್ಡ ಡಬ್ರಿ ಒಳಗೆ ಎಲ್ಲ ಅಡುಗೆನ ಮಾಡಿ ಇಟ್ಟಿದ್ರು ರೀ. ಈ ರೀತಿ ಪ್ರತಿ ವರ್ಷವೂ ನಾವು ಇಲ್ಲಿಗೆ ಹೋಗಿರ್ತೀವಿ ರೀ. ನಾ ಅಲ್ಲಿ ಏನೇ ಬೇಡ್ಕೊಂಡ್ರು ಅವು ನನಗೆ ಈಡೇರಿದೆ ರೀ. ಹಾಗಾಗಿ ನಾವು ಪ್ರತಿ ವರ್ಷ ಹೋಗ್ತೀನಿ ರೀ. ಇಲ್ಲಿ ಪೊಲೀಸ್ ಸೆಕ್ಯೂರಿಟಿನೂ ಇರುತ್ತೆ ರೀ. ಇಲ್ಲಿ ಜಾತ್ರೆನೂ ಫುಲ್ ಜೋರು ಇರುತ್ತೆ ರೀ. ಎಲ್ಲ ಅಂಗಡಿಗಳು ಇಲ್ಲಿ ಬಂದಿರ್ತಾವು. ಮತ್ತು ಇಲ್ಲಿ ಚಿಕ್ಕ ಮಕ್ಕಳಿಗೆ ಆಡೋಕ್ಕೆ ಗೇಮ್ಸು ಇರ್ತಾವ್ರಿ. ಇಲ್ಲಿ ಫುಲ್ ಪೊಲೀಸ್ ಸೆಕ್ಯೂರಿಟಿನೂ ಇರುತ್ತೆ ರೀ. ಇಲ್ಲಿ ಯಾವುದೇ ಭಯ ಇರೋದಿಲ್ಲ. ಹಾಗಾಗಿ ಇಲ್ಲಿ ಡೇ ಟೈಮು ನೈಟ್ ಟೈಮು ಕೂಡ ದರ್ಶನಕ್ಕೆ ಇರುತ್ತೆ ರೀ. ಯಾಕಂದ್ರೆ ಇವ್ರು 3 ದಿನ ಪೂಜೆ ಮಾಡೋದ್ರಲ್ಲಿದ್ದ 24 ತಾಸು ಇಲ್ಲಿ ದರ್ಶನಕ್ಕೆ ಅಲೋ ಮಾಡ್ತಾರೆ ರೀ. ನಾವಲ್ಲಿ ಬಿಟ್ಟಾಗ 8 ಗಂಟೆ ಆಗಿತ್ತು ರೀ. ಹಾಗಾಗಿ ನಾವೀಗ ಕಾರ್ ಪಾರ್ಕಿಂಗ್ ಹತ್ರ ಹೊಂಟಿದ್ವಿ ರೀ. ನೀವು ಯಾರಾದರೂ ಮುಂದಿನ ವರ್ಷ ಹೋಗೋರಿದ್ರೆ ಹೋಗಿ ಬರ್ರಿ. ಈ ಲಾಗ್ನ ನಾ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ರೀ. ಈ ಲಾಗು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕಮೆಂಟ್ನ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.